ಯಾಕೆ ಓಟ್ ಹಾಕಲ್ಲ ಗೊತ್ತಾ? ಮತದಾನ ಬಹಿಷ್ಕಾರ ಮಾಡಬಾರ್ದು, ಇದು ಭಾರಿ ಅಂತಾರಲ್ಲ, ನಮಗೂ ಗೊತ್ತು ಅದು. ಈ ಓಟ್ ಹಾಕ್ಸ್ಕೊಂಡವ್ರೆ ಮಾಡ್ಬೇಕು ಅಂತ ಅವ್ರಿಗೆ ಜ್ಞಾನ ಇಲ್ವಾ? ಎಲ್ಲರಿಗೂ ನಮ್ ದುಡ್ಲಿ ಕೆಲಸ ಮಾಡೋದು. ಇವ್ರು ಕೆಲಸ ಮಾಡೋದ್ರಲ್ಲಿ 10% ಪ್ರಾಮಾಣಿಕವಾಗಿ ಮಾಡ್ರೆ ನಮ್ ದೇಶ ಉದ್ಧಾರ ಆಗೋಯ್ತದೆ.
ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಾಸಿಸುವ ಜನರಿಗೆ ಸೂಕ್ತ ಮೂಲಭೂತ ಸೌಕರ್ಯವನ್ನು ಒದಗಿಸದೇ ಇರುವುದನ್ನು ಕುರಿತು ಸರ್ಕಾರದ ವಿರುದ್ಧ ಕುಗ್ರಾಮದ ಜನತೆ ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಸನ್ನಿವೇಶ ಇದಾಗಿರ್ತದೆ ಬಂಧುಗಳೇ. ರೈತ ಸಂಘದ ಹೊನ್ನೂರು ಪ್ರಕಾಶ್ರವರು, ರೈತ ಸಂಘದ ಅಧ್ಯಕ್ಷರು ಹೊನ್ನೂರು ಪ್ರಕಾಶ್ರವರ ನೇತೃತ್ವದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ ಕುಗ್ರಾಮದ ಜನತೆಗೆ, ರೈತರಿಗೆ ಯಾವುದೇ ತರಹದ ಮೂಲಭೂತ ಸೌಕರ್ಯವನ್ನು ವಿತರಿಸೋದ್ರಲ್ಲಿ ವಂಚಿತವಾಗಿರುವುದರಿಂದ ಗ್ರಾಮದ ಸುತ್ತಮುತ್ತಲಿನ ಕುಗ್ರಾಮದ ಜನತೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಾರೆ. ಇದು ನಿರಂತರವಾದ ಹೋರಾಟ ಇದಾಗಿರ್ತದೆ, ನಿರಂತರವಾದ ಹೋರಾಟ. ಏಕೆಂದರೆ ಸರ್ಕಾರದಿಂದ ಇಂದಿಗೂ ಸಹ ಕನಿಷ್ಠ ಮೂಲಭೂತ ಸೌಕರ್ಯ ವಂಚಿತವಾದಂತಹ ಪ್ರದೇಶ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲಿನ ಕುಗ್ರಾಮಗಳಲ್ಲಿ ಜನಜೀವನ ನಡೀತದೆ. ಬೇಸಿಗೆ ಸಂದರ್ಭ ಇರೋದ್ರಿಂದ ಕುಡಿಯಲು ನೀರಿಗೂ ಸಹ ಹಾಹಾಕಾರ ಒಳಪಟ್ಟಿರ್ತಾರೆ. ಸರ್ಕಾರ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಕುಗ್ರಾಮದ ಜನತೆಗೆ ಸೂಕ್ತ ಪರಿಹಾರಗಳನ್ನ ಒದಗಿಸಿಕೊಡ್ಬೇಕಂತ ಈ ವಿಡಿಯೋನ ಸರ್ಕಾರದ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಬಂಧುಗಳೇ. ನಮ್ಮ ಮಹದೇಶ್ವರ ಬೆಟ್ಟ ರೈತ ಸಂಘದ ಮುಖಂಡರು ಚುನಾವಣೆ ಬಹಿಷ್ಕಾರದ ಮುನ್ನೆಚ್ಚರಿಕೆಯನ್ನ ಪ್ರತಿಭಟನೆಯ ಮೂಲಕ ನೀಡ್ತಾ ಇದ್ದಾರೆ.
ಕಡ್ಡಾಯವಾಗಿ ಯಾರು ಆ ವೇತನ ಇಲ್ಲ ಅಂದ್ರೆ ಅದರಿಂದ ನಮಗೆ ಬಹಳ ತೊಂದರೆ ಆಗುತ್ತೆ. ನಾವು ಜೀವನ ಮಾಡೋದು ನಿಜವಾಗೂ ಕಾಡು ಪ್ರಾಣಿಗಳಂತೆ ಬದುಕ್ತಾ ಇದ್ದೀವಿ. ನಮ್ಮನ್ನು ಮನುಷ್ಯರು ನೋಡಿದ್ರೆ ನಾವು ಓಟ್ ಮಾಡ್ತೀವಿ, ಇಲ್ಲಾಂದ್ರೆ ಕಡ್ಡಾಯವಾಗಿ ನೀವು ಕೊಟ್ಟಿರ್ತಕ್ಕಂಥ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಕೂಡ ಕೈ ಮುಗಿದು ನೋಡೋದನ್ನ ವಾಪಸ್.
ಭಕ್ತಾದಿಗಳಿಗೆ ಮಾದಪ್ಪನ ದರ್ಶನ.
ಎತ್ಕೊಂಡೋಗಿ ಎತ್ಕೊಂಡೋಗಿ ರೆಡಿ ಮಾಡಿ.
ಈ ಮಹದೇಶ್ವರನಿಗೆ ಪೂಜೆ ಮಾಡ್ತಕ್ಕಂಥ ಬೇಡಗಂಪಣ ಅನ್ನೋ ಜನಾಂಗ, ದೊಡ್ಡ ಜನಾಂಗ ಇದೆ. ಆ ಬೇಡಗಂಪಣಗೆ ಮಾದಪ್ಪನಿಗೆ, ಮಾದಪ್ಪ ನೆಲೆ ಆದಾಗಿಂದಲೂ ಇವತ್ತವರೆಗೂ ಹೊಂಡ, ಕೆಂಡ, ತೇರು, ಸೋದೆ, ಬಿಲ್ಪತ್ರೆ ಮೊದಲುಗೊಂಡು ಅವರನ್ನು ಗುಂಪುಗಳು ಮಾಡಿಕೊಂಡು ತಂದೆ ಪೂಜೆ ಮಾಡ್ತಕ್ಕಂಥ ಬೇಡಗಂಪಣರಿಗೆ ಕುಡಿಯೋ ನೀರಿಲ್ಲ, ಕರೆಂಟ್ ಇಲ್ಲ, ಶಾಲೆ ಇಲ್ಲ, ಶಾಲೆ ಇದ್ರೆ ವಸತಿ ಇಲ್ಲ. ಅಲ್ಲಿ ಗರ್ಭಿಣಿಯ ಬಾಣತಿಯರನ್ನ, ಅನಾರೋಗ್ಯದವ್ರನ್ನ ನಿಮಗೆ ಗೊತ್ತಿರ್ಬೋದು, ಜೋಳಿಗೆ ರೀತಿ ಕಟ್ಕೊಂಡು ಅಡ್ಡೆ ಕಟ್ಕೊಂಡು ಹೊತ್ಕೊಂಡ್ ಬರ್ತಿದ್ದೀವಿ ಹಾಸ್ಪಿಟ್ಲ್ಗೆ. ಎಷ್ಟೋ ಸತಿ ಮಧ್ಯ ದಾರಿಯಲ್ಲಿ ಮಹಿಳೆ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ ಅಂದ್ರೆ ತಾವೆಲ್ಲ ನೆನೆಸ್ಕೊಳ್ಳಿ. ಆ ನಮ್ಮ ಈ ಮಹದೇಶ್ವರ ಬೆಟ್ಟಕ್ಕಂತ ಇರ್ತಕ್ಕಂಥ 19 ಕೋಡಿಗಳ ಜನ ಯಾವ ರೀತಿ ಇದ್ದೀವಿ ಅಂದ್ರೆ ಕಾಡು ಪ್ರಾಣಿಗಿಂತೂ ಇದ್ದೀವಿ, ಇರ್ತಾಗಿದ್ದೀವಿ. ನೀವಂತ ಬರ್ತಕ್ಕಂಥ ಭಕ್ತಾದಿಗಳ ಕೋಟಿಗಟ್ಟಲೆ ಮಾದಪ್ಪನ ಕೊಡ್ತಿದ್ದೀರಿ. ಆ ಮಾದಪ್ಪನ ಬಂದಂತ ಭಕ್ತಿಯ ಹಣವನ್ನ ನಮ್ಮ ಪೋಡುಗಳಿಗೆ ಅಭಿವೃದ್ಧಿ ಮಾಡೋಕ್ಕೆ ಯಾಕೆ ಉಪಯೋಗಿಸ್ತಾ ಇದೆ ಸರ್ಕಾರ? ಬರ್ತಾರೆ ಮುಖ್ಯಮಂತ್ರಿ ಎಲ್ಲ ಬಂದಾರೆ, ಯಡಿಯೂರಪ್ಪ ಬಂದಿದ್ದಾನೆ, ಕುಮಾರಸ್ವಾಮಿ ಬಂದಿದ್ದಾನೆ, ಸಿದ್ದರಾಮಯ್ಯ ಬಂದಿದ್ದಾನೆ, ಬಸವರಾಜ ಬೊಮ್ಮಾಯಿ ಬಂದಿದ್ದಾನೆ, ಮುಖ್ಯಮಂತ್ರಿಗಳು ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ, ಎಲ್ಲರೂ ಚಳವಳಿ ಮಾಡಿ ಹೇಳ್ತೀವಿ. ಎಲ್ಲ ಬರೀ ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಏನು ಅವ್ರು ಹೋಗಿ ಅಲ್ಲಿ ಮಾಡ್ಕೊಂಡ್ ಕರ್ಮನ ಎಲ್ಲಿ ಬೆಂಗಳೂರಲ್ಲಿ ಹಣ ಗೂಡಿಸಿ ಕರ್ಮ ಮಾಡಿರ್ತಾರೆ, ಆ ಕರ್ಮ ಬಂದು ಮಾದಪ್ಪ ಕರ್ಕೊಂಡು ಹೋಗ್ತಾರೆ. ಆ ಮಾದಪ್ಪ ನಮ್ಮ ಕರ್ಮ ಕೊಟ್ಬಿಟ್ಟು ನಾವು ನೀರಿನ ಸಾಯ್ತಾ ಇದ್ದೀವಿ. ನಾವು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೀವಿ ಕೇಳಿ, ನಾವು ಚಳವಳಿ ಮಾಡಬೇಕಾಗಿರೋದು ನಮ್ಮ ಮೆಚ್ಚುಗಳಿಕಲ್ಲ, ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ಬೇಗೆ, ನಮ್ಮ ಹೆಣ್ಮಕ್ಳ ಕಷ್ಟ ಹಂಗಿದೆ. ಮಹಿಳೆಯರು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ಅನೇಕ ಕಡೆ ಟ್ರ್ಯಾಕ್ಟರ್ ಎಲ್ಲ ಬಿಡ್ತಾರೆ. ನಮ್ಮ ಗುಡ್ಡಗಾಡಿ ಜನ ಟ್ರ್ಯಾಕ್ಟರ್ ಅಲ್ಲ, ಗುದ್ಲಿ ತಗೊಂಡಾಗೋದು ಬಿತ್ತನೆ ಮಾಡ್ತಿದೀವಿ, ಅಂಥದ್ರಲ್ಲೂ ಸಾವಯವ ಕೃಷಿ ಮಾಡ್ತಿದ್ದೀವಿ. ದನದ ಗೊಬ್ಬರ, ದನದ ಗಂಜಲದಿಂದ ರಾಗಿ ಬೆಳೀತಿದ್ದಾವೆ. ಮಹದೇಶ್ವರ ಬೆಟ್ಟ ಸುತ್ತ ರಾಗಿ ಬೆಳೆಸು ಪ್ರಸಿದ್ಧವಾಗಿದೆ.
ಒಂದ್ ಸ್ವಲ್ಪ ಜಾಗ ಕೊಡಿ ಒಂಚೂರು ಈ ಕಡೆ ಬಂದ್ಬಿಡಿ, ಈ ಕಡೆ ಬನ್ನಿ,
ಬಂದ್ಬಿಡಿಯಪ್ಪ, ಹಾಗೆ ಅಲ್ಲಿ ಸ್ವಲ್ಪ ದಾರಿ ಕೊಟ್ಟು ಬನ್ನಿ, ಈ ಕಡೆ ಬನ್ನಿ,
ಈ ಕಡೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಈ ಕಡೆ ಬಂದ್ಬಿಡಿ.
ಅಲ್ಲಿ ಹಾಗೆ ಕೂತ್ಕೊಳ್ಳಿ. ನಮ್ಮ ರೈತರು ತಿಳ್ಕೊಳ್ದಾಗ ಅಷ್ಟೇ, ಹಾಗೆ ಜನಗಳು ಕೂತ್ಕೊಳ್ಳಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಪೊಲೀಸ್ನವ್ರೆ, ಯಾರು ನನಗೆ ವಾರ ಹೊಂಟೋದ್ರೆ ಸರ್. ಇರಪ್ಪ, ಕೇಳಿ, ಕುತ್ಕೊಳ್ಳಿ, ಎಲ್ಲ ಕುತ್ಕೋಬೇಕೀಗ. ನಾವು ಅಧಿಕಾರಿಗಳು, ನೀವು ಕುತ್ಕೊಳ್ಳಿ, ಅಧಿಕಾರಿ ಇಟ್ಕೊತಾರೆ, ಕುತ್ಕೊಳ್ಳಿ ಕೇಳುವ. ನೀವು ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ. ತಾಯಿ, ನೀವು ಮುಂದೆ ಕುತ್ಕೊಳ್ಳಿ. ಯಾರು ಅಧಿಕಾರಿ ಬರ್ತಾರೆ ನಾನು ಅವ್ರು ಇಟ್ಕೊತಾರೆ ಕೇಳುವ. ಕುತ್ಕೊಳ್ಳಿ, ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ. ನೀರ್ ಬೇಕು ನಮ್ಗೆ ಎಂತ
ನಮಸ್ತೆ.
ಧಿಕ್ಕಾರ ಕೂಗ್ಬೇಕಾ ಪೊಲೀಸ್ ಕೊಡಗಾಗೆ ಕುತ್ಕೊಳ್ತಾರೆ.
ಸುಮಾರು ಒಂದು ಅರ್ಧ ಗಂಟೆಯ ಸಮಯ ವಾಹನ ನಿಲುಗಡೆಯನ್ನ ರೈತ ಸಂಘದ ಮುಖಂಡರು ಮಲೆ ಮಹದೇಶ್ವರ ಬೆಟ್ಟ ಚೆಕ್ ಪೋಸ್ಟ್ನಲ್ಲಿ ವಾಹನ ನಿಲುಗಡೆಯನ್ನ ಮಾಡಿರ್ತಾರೆ. ಸೊ ಮುಂದಿನ ದಿವಸ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ಜನಜೀವನ ವಾಸ ಮಾಡ್ತಕ್ಕಂಥ ಸಾರ್ವಜನಿಕ ವಲಯಕ್ಕೆ ಸೂಕ್ತವಾದ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವುದರಲ್ಲಿ ಯಶಸ್ವಿ ಆಗ್ಬೇಕಂತ ಈ ವಿಡಿಯೋನ ಸರ್ಕಾರಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಏಕೆಂದರೆ ಬೇಸಿಗೆಯ ಪ್ರಾರಂಭದ ದಿನ ಕೊಪ್ಪರೆ, ತೋಕೆರೆ, ದೊಡ್ಡಾನೆ, ಪಡ್ಸಲ್ನಾಥ, ಹಿಂಡಿಂಗ್ನಾಥ ಈ ಗ್ರಾಮಗಳಲ್ಲಿ ಕುಡಿಯಲು ನೀರಿಗೆ ಹಾಹಾಕಾರವಾಗಿದೆ. ಸೊ ಕುಡಿಯುವ ನೀರಿನ ಒಂದು ವ್ಯವಸ್ಥೆಗಳು ಕಳೆದೋಗಿದೆ. ಈ ಸಂಬಂಧಿತ ಕ್ಷೇತ್ರದ ಶಾಸಕರು ದಯಮಾಡಿ ಸಹಕರಿಸಬೇಕು. ಸೊ ಬೇಡಗಂಪಣ ಜನಾಂಗದವರು ತಮ್ಮ ಒಂದು ಶಾಸಕ ಸ್ಥಾನಕ್ಕೆ ಬಹಳ ಉತ್ತಮವಾದಂತಹ ಒಂದು ಬಹುಮತವನ್ನು ನೀಡಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕ್ಷೇತ್ರದ ಹನೂರು ಕ್ಷೇತ್ರದ ಶಾಸಕರು ಕುಗ್ರಾಮದಲ್ಲಿ ವಾಸಿಸುವ ಜನರಿಗೆ ಕುಡಿಯಲು ನೀರಿನ ಒಂದು ವ್ಯವಸ್ಥೆ ಮತ್ತು ಇನ್ನಿತರ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡೋದ್ರಲ್ಲಿ ಯಶಸ್ವಿಯಾಗಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ. ಸೊ ರೈತ ಸಂಘದ ಮುಖಂಡರು ಏನು ಈ ಒಂದು ಚೆಕ್ ಪೋಸ್ಟ್ನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಸಹಕಾರದಿಂದ ವಾಹನ ಸವಾರರಿಗೆ ಯಾವುದೇ ರೀತಿಯ ತೊಂದರೆಗಳಾಗದಂತೆ, ಭಕ್ತಾದಿಗಳಿಗೆ ತೊಂದರೆ ನೀಡದಂತೆ ಪ್ರತಿಭಟನೆಯನ್ನ ಸರ್ಕಾರದ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದಾರೆ ಬಂಧುಗಳೇ.
AC madam ಆಗಿ ಗೀತಾ ಹುಡೇದವರು ಇದ್ರು. ಅವಾಗ ತಮ್ಮನ್ನೆಲ್ಲ ಕರೆದು ಸಭೆಗಳು ಮಾಡಿದ್ರು. ಮತ್ತೆ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಸಹ ನಿಮ್ಮ ಗ್ರಾಮಕ್ಕೆಲ್ಲ ಬಂದಾಗ ಅವಾಗ ರಸ್ತೆಗಳು ಮತ್ತೆ ವಿದ್ಯುತ್ ಬಗ್ಗೆ ನಿಮ್ಮ ಜೊತೆ ಎಲ್ಲ ಮಾತಾಡಿ ಕನ್ವಿನ್ಸ್ ಮಾಡಿದ್ರು. ಅದೇ ಪ್ರಕಾರ ತಾವುಗಳು ಅಷ್ಟೇ ಎಲೆಕ್ಷನ್ಲಿ ನಮಗೆ ಸಹಕರಿಸಿ ನೀವೆಲ್ಲ ಮತ ಚಲಾವಣೆ ಮಾಡಿರ್ತೀರಿ. ಅದಾದ್ಮೇಲೆ ಆಗಿರೋಂಥ ಕೆಲವೊಂದು ಸಭೆಗಳು ತಮಗೂ ಗೊತ್ತಿದೆ. ಈಗ ಬಂದಿರೋಂಥ DC madam ಅವರು ರೈತ ಸಂಘದವ್ರ ಜೊತೆ ಮತ್ತೆ ಗ್ರಾಮಸ್ಥರು ಸೇರಿ CM ಅವ್ರ ಪ್ರೋಗ್ರಾಮ್ ಮುಂಚೆ ತಮ್ಮ ಜೊತೆ ಎಲ್ಲ ಸಭೆಗಳು ಕರೆದಾಗ ಅದಾದ್ಮೇಲೆ ರಸ್ತೆಗಳದೆಲ್ಲನೂ ಆಲ್ರೆಡಿ ಸರ್ವೆಗಳಾಗಿದೆ.
ಸರ್, ಅದೇ ಪ್ರಾಧಿಕಾರದ್ದು ಇದೈತಲ್ಲ, ಬೈಲ ಐತಲ್ಲ, ಒಂದು 2-3 ಸೆಟ್ಟು ಪ್ರಿಂಟ್ ತಕ್ಕೊಡಿ.
ನಮ್ಮ ಇಲಾಖೆ ನಾವು ಬಂದು ಗ್ರಾಮ ಪಂಚಾಯತಿಯವರು ಏನೇ ಇದ್ರು ಗ್ರಾಸ್ ರೂಟ್ ಲೆವೆಲ್ ನಾವು ತಳಮಟ್ಟದ ಲೆವೆಲಲ್ಲಿ ನಾವು ಕೆಲಸ ಮಾಡೋಂಥದ್ದು.
ಶ್ರೀನಿವಾಸನ್ ಅದು ಪ್ರಿಂಟು
ಈ ರಸ್ತೆಗಳದು ಮತ್ತೆ ಇದನ್ನೆಲ್ಲನೂ PRD ಇಲಾಖೆ ವತಿಯಿಂದ ಸರ್ವೆ ಮಾಡಿಸಿ ಎಸ್ಟಿಮೇಟ್ಗಳೆಲ್ಲ ಆಗಿದೆ.
PDF ಕಳಿಸ್ತೀನಿ ನೋಡಿ.
ಅದಕ್ಕೆ ಸಂಬಂಧಪಟ್ಟಂಗೆ CM ಅವರು ಬಂದಿದ್ದಾಗ ಅದನ್ನ PWD ಅವರು ಅದನ್ನ ವರ್ಕ್ ಎಕ್ಸಿಕ್ಯೂಟ್ ಮಾಡಬೇಕು ಅಂತಾನು ಹೇಳಿದ್ರು.
ಐತೆ, ನನ್ನ ಹತ್ರನೇ ಐತೆ. ಈಗ ವಾಟ್ಸಪ್ ಮಾಡ್ತೀನಿ, ಒಂದು 4 ಸೆಟ್ಟು ಪ್ರಿಂಟ್ ತಕ್ಕೊಡಿ.
ಅದ್ರ ಪ್ರಕಾರ ಇವಾಗ ಅದೆಲ್ಲ ಮೆಮೊರೆಂಡಮ್ ಆಗ್ಲಿ ಮತ್ತೆ ಎಸ್ಟಿಮೇಟ್ಸ್ ಆಗ್ಲಿ ಅದೆಲ್ಲ ಸರ್ಕಾರದ ಮಟ್ಟದಲ್ಲಿ ತಲುಪಿದೆ ಅನ್ನೋದನ್ನ ಪ್ರತಿ ಮೀಟಿಂಗಲ್ಲೂ ತಮಗೂ ಜಿಲ್ಲಾಧಿಕಾರಿಗಳು ತಮ್ಗೆ ತಿಳಿಸಿರ್ತಾರೆ. ಮತ್ತೆ ಏನು ಈ ಹಿಂದೆ ಬಂದಿದ್ದಂತ ಮೆಂದಾರ, ಇಂಡಿನತ್ತ, ತುಳಸಿ ಕೆರೆದು ಎಲೆಕ್ಟ್ರಿಸಿಟಿದು OH ಕವರ್ಡು ಕಂಡಕ್ಟರ್ ಫಿಕ್ಸ್ ಮಾಡಿ ನಿಮ್ಗಳಿಗೆ ಕರೆಂಟ್ ಕೊಡಬೇಕು 3 ವಿಲೇಜ್ಗೆ ಅಂತ ಅಂದ್ಬಿಟ್ಟು ಅದು ನಮ್ಮ ಗ್ರಾಮ ಪಂಚಾಯತಿಗೆ NOC ಬಂದಿತ್ತು. ಅದ್ರ ಪ್ರಕಾರ ನಾವು ಅದು ಆಗ ಒಂದು 15 ದಿನದಲ್ಲೇ ನಾವು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಅದಕ್ಕೆ ನಿರಪೇಕ್ಷಣಾ ಪತ್ರನೂ ನಾವು AW ಅವ್ರಿಗೆ ತಲುಪಿಸಿದೀವಿ. ನಮ್ದು ಏನೇ ಇದ್ರು ಅವರು ಏನು ಮಾಡ್ಕೊಟ್ಟಿರೋ ಅಂತ ಅಭಿವೃದ್ಧಿ ಕಾಮಗಾರಿಗಳು ಮೇಂಟೆನೆನ್ಸ್ ಬರುತ್ತಾ ಹೊರತು ಹೊಸದಾಗಿ ರೋಡ್ಗಳಾಗ್ಬೋದು. ಯಾಕೆಂದ್ರೆ ನಮ್ಗೆ 1.5 ವರ್ಷದಿಂದ ನರೇಗಾದಲ್ಲೂ ಅಷ್ಟೇ ನಮಗೆ ಕೆರೆ ಹೂಳ್ ತೆಗೆಯೋದು, ಚೆಕ್ ಡ್ಯಾಮ್ ಹೂಳ್ ತೆಗೆಯೋದು, ಕಾಲುವೆಗಳು ಬಿಟ್ರೆ ನಮ್ಗೆ ಯಾವುದೇ ರೀತಿ ಈಗ ಸರ್ ಜೊತೆನೂ ನಾವು 2-3 ಸಲ ಮೀಟಿಂಗಲ್ಲಿ ಮಾತಾಡೋದು, ನಾಗಮಲೆ ಭವನ್ಲೂ ನಮ್ಮ EO ಜೊತೆ ಎಲ್ಲ ಮಾತಾಡಿದ್ರು, ನಮಗೆ ರೋಡ್ಗಳದ್ದು ಯಾವುದು ಪರ್ಮಿಷನ್ ಕೊಡ್ತಿಲ್ಲ ಅಂತ. ನಾವು ಎಸ್ಟಿಮೇಟ್ಸ್ಗಳೆಲ್ಲಾನು ಮಾಡಿಸಿದ್ವು. ಅದಕ್ಕೆ ಅಪ್ರೂವಲ್ ಸಿಕ್ಕಿದ್ರೆ ನಮ್ಮ ಮಟ್ಟದಲ್ಲಿ ಎಷ್ಟು ಮಾಡ್ಬೋದಿತ್ತು ಅದನ್ನ ಮಾಡ್ಬೋದಿತ್ತು. ನಮಗೆ ಯಾವುದೇ ರೀತಿ ಅನುಮೋದನೆ ಸಿಗದೇ ಇರೋ ಕಾರಣಕ್ಕೆ ನಾವು ರಸ್ತೆಗಳನ್ನ ಮಾಡಕ್ ಹೋಗಿಲ್ಲ. ಮತ್ತೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಇರೋಂಥ ವಾಟರ್ ಸಪ್ಲೈಗಳದ್ದಾಗ್ಬೋದು, ಅದ್ರದ್ದು ರಿಪೇರಿ ಮಾಡ್ತಾ ಇದೀವಿ ಹೊರತು ಜಲ್ ಜೀವನ್ ಮಿಷನ್ ಕೆಲವೊಂದು ಗ್ರಾಮಗಳಲ್ಲಿ ಎಲ್ಲಿ ಫ್ಲಾಟ್ ಲೆವೆಲ್ ಇರೋಂಥ ಏರಿಯಾಸಲ್ಲಿ ಇವಾಗ ಆಲ್ರೆಡಿ ಟ್ಯಾಂಕ್ಗಳೆಲ್ಲ ಕಟ್ಟಿ ಮನೆ ಮನೆ ನಲ್ಲಿಗಳು ಬಂದಿದೆ, ಪೈಪ್ ಲೈನು ಆಗಿದೆ, ಕಂಪ್ಲೀಷನ್ ಸ್ಟೇಜಲ್ಲಿ ಇದೆ. ಬಟ್ ನಿಮ್ಗಳದೆಲ್ಲನೂ ಕಾಡಂಚಿನ ಗ್ರಾಮಗಳಲ್ಲಿ ರಸ್ತೆಗಳಿಗೆ ಪ್ರಾಬ್ಲಮ್ ಇರೋದ್ರಿಂದ ನಾವು ಪ್ರತಿ ಸಲನೂ ವಾಟರ್ ಸಪ್ಲೈ ಅವ್ರ ಜೊತೆ ಮಾತಾಡ್ತಿದೀವಿ. ಅವ್ರು ಕೇಳೋದೇನಂತಂದ್ರೆ ಫಸ್ಟೇ ಅವ್ರು ರಸ್ತೆ ಕೇಳ್ತಾವ್ರೆ, ನಮ್ಮ ಬೋರ್ ಲಾರಿಗಳನ್ನ ಅಲ್ಲಿಗೆಲ್ಲ ತರಬೇಕು ಅಂತಂದ್ರೆ ನಮ್ಗೆ ರಸ್ತೆ ಸರಿ ಮಾಡಿಸಿ ಆಮೇಲೆ ನಾವು ಬರ್ತೀವಿ. ಇದು ಒಂದಕ್ಕೊಂದು ಇಲಾಖೆಗಳಿಗೆ ಇಂಟರ್ಲಿಂಕ್ ಇರೋದ್ರಿಂದ ಒಬ್ಬೊಬ್ರು ಒಂದೊಂದು ಹೇಳ್ತಿರೋದಕ್ಕೆ ಇದೆಲ್ಲ ಸಮಸ್ಯೆ ಆಗ್ತಿರೋದು. ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮೇಂಟೆನೆನ್ಸ್. ಹೌದು ಸರ್, ಹೋಗಿದ್ದಲ್ಲ
ಅದೊಂದು ಕಾಪಿ ಕೊಡಿ.
ಅದನ್ನ ನಾನು ಕೇಳ್ತಾ ಇರೋದು, ಇನ್ನೇನು ಅಲ್ಲ.
ಕಲೆಕ್ಟ್ ಮಾಡ್ಕೊಡ್ತೀನಿ.
ಹಾ, ಆಯ್ತು, ತರ್ಸಿ ಒಂದು.
ಯಾಕೆಂದ್ರೆ ಮೊನ್ನೆ ಗ್ರಾಮಕ್ಕೆ ವಿಸಿಟ್ ಮಾಡಿದಾಗ ಪುಟ್ಟಪ್ಪ ಅವರು ಇದ್ರು.
ಅಲ್ಲ, ಒಂದ್ ತರ್ಸ್ಕೊಬಿಡಿ ಒಂದ್ ಅರ್ಥ ಆಯ್ತಾ?
ಅದನ್ನ.
ಆಮೇಲೆ ನಿಮ್ಗೆ ಈಗ ಏನೋ ಕೆಲ್ಸಗಳಿಲ್ಲ, ಅಲ್ಲಿ ಕೂತಿರೋದು ಇಲ್ಲಿ ಕೂತಿರೋದು ಆಗೋದಲ್ವಾ? ಈ ಹೋರಾಟನ ಯಾಕೆ ಓಟ್ ಹಾಕಲ್ಲ ಗೊತ್ತಾ? ಮತದಾನ ಬಹಿಷ್ಕಾರ ಮಾಡಬಾರ್ದು, ಇದು ಭಾರಿ ಅಂತಾರಲ್ಲ, ನಮಗೂ ಗೊತ್ತು ಅದು. ಈ ಓಟ್ ಹಾಕ್ಸ್ಕೊಂಡವ್ರೆ ಮಾಡ್ಬೇಕು ಅಂತ ಅವ್ರ ಜ್ಞಾನ ಇಲ್ವಾ? ನಮ್ಗೇನೋ ಮತದಾನ ಬಹಿಷ್ಕಾರ ಹಾಕ್ಬಾರ್ದು, ಇದು ಮತದಾನ ಭಾರಿ, ಇದು ನಿಜ. 76 ವರ್ಷ ಹಾಕ್ಸ್ಕೊಂಡ್ರಲ್ಲ ಓಟ್, ಇವ್ರ ಜ್ಞಾನ ಇಲ್ಲ. ಓಟ್ ಮಾಡು ಹೊಟ್ಟೆ ಏನ್ ತಿನ್ನರು? ಅನ್ನದಾನ ತಿನ್ನೋದು ಇದ್ರಲ್ಲ. ಪಾಪ ಅವ್ರ ಕುಡಿಯೋ ನೀರಿಲ್ಲ, ರಸ್ತೆ ಇಲ್ಲ, ಏನಿಲ್ಲ ಅಂತ ಗೊತ್ತಿಲ್ವ? ಅಧಿಕಾರಿಗಳು ಬಂದಾರ ಗೊತ್ತಿಲ್ವಾ? ಗಳಿಗಳಿಗೂ ನಾವು ಬರೀ ಚುನಾವಣೆಗೆಲ್ಲ ಇದರ ಬೀದಿಲಿ ಬಂದು ಕೂತ್ಕೋಬೇಕ ರಸ್ತೆಲಿ? ಮಾನ ಮರ್ಯಾದಿದ್ದವ್ರಿಗೆ ಇವ್ರ ಯೋಗ್ಯತೆಗೆ ಇಲ್ಲಿ ಬಂದು ಕೂತ್ಕೊಂಡು ನಾವು ರಸ್ತೆಲಿ ಧಿಕ್ಕಾರ ಕೂಗ್ಬೇಕ ನಾವು. ಇವ್ರಿಗೇನು ಮಾನ ಮರ್ಯಾದೆ ಇತ್ತು, ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಮಾನ ಮರ್ಯಾದೆ ಇಲ್ಲ ಅಂದ್ರೆ ಮಾತಾಡಕ್ಕೆ ತಗೋಬೇಕು ನಾವೆಲ್ಲ. ಪೊರ್ಕಳ ಕೈ ಸುಮ್ನೆ ಬಂದ್ಬಿಟ್ಟಿದ್ದಾರೆ ನೀವು. ಬಾರ್ಕೋಲ್ಗಳು ಪೊರ್ಕೆಗಳು ತಗೊಂಬರ್ಬೇಕು ನಾಳೆಯಿಂದ ನೀವು. ಇಲ್ಲದ್ರೆ ಜಗ್ಗಲ್ಲ ಇವರು, ಅಷ್ಟು ಸುಲಭ ಅಲ್ಲ ಇವ್ರು. ಎಲ್ಲ ತಿಂದು ತಿಂದು ಅನ್ನ ಊಟ ಮಾಡಿದ್ರಂತ ಮಾತಾಡ್ಬೋದು. ಅವ್ರು ಅನ್ನ ತಿನ್ನಲ್ಲ, ತಿನ್ನೋದೇನು ಹೇಳಿರೋ ಎಲ್ಲ ಲಂಚ. ಜೀವನವೇ ಪೂರ್ತಿ ಇನ್ನೊಬ್ರನ್ನ ಹಾಳು ಮಾಡಿ ತಿನ್ನೋ ಬುದ್ಧಿಗಳು ಅವ್ರದ್ದು. ಅವ್ರಿಗೆ ಮಾತುಲಿ ಬೊಗ್ಗಲ್ಲ ಅವರು, ಅವ್ರಿಗೆ ನ್ಯಾಯ ರೀತಿಲಿ ಬೊಗ್ಗಲ್ಲ. ನಿಮ್ಗೆ ಅರ್ಥ ಆಯ್ತಾ? ತಿನ್ನೋದೆಲ್ಲ ಕಚಡ, ಎಲ್ಲ ಮೋಸದ ದುಡ್ಡು, ಇನ್ನೊಬ್ರನ್ನ ಸಾಯಿಸೋದು, ಇನ್ನೊಬ್ರನ್ನ ತುಳಿಯೋದು, ಅದೇ ಜೀವನ ಮಾಡೋದು ಅವರು. ಅವ್ರಿಗೆ ನಮ್ಮ ಮಾತು, ನಮ್ಮ ಕಷ್ಟ, ನಮ್ಮ ಸಹನೆ ಅವ್ರ ಅರ್ಥವಾಗಲ್ಲ. ಅಧಿಕಾರಿಗಷ್ಟೇ, SP ಅಷ್ಟೇ, ಪೊಲೀಸ್ನವರು ಅಷ್ಟೇ, ಅರಣ್ಯ ಎಲ್ಲರಿಗೂ ನಮ್ ದುಡ್ಡು ಕೆಲಸ ಮಾಡೋದು. ಇವ್ರು ಕೆಲಸ ಮಾಡೋದ್ರಲ್ಲಿ 10% ಪ್ರಾಮಾಣಿಕವಾಗಿ ಮಾಡ್ರೆ ನಮ್ ದೇಶ ಉದ್ಧಾರ ಆಗೋಯ್ತದೆ. ಏನ್ ನಾವ್ ಏನ್ ಕೇಳಿ ಇವ್ರ ಮನೆ ದುಡ್ಡು ಕೇಳ್ತಾ ಇದಾವ? 10 ಕೋಟಿ ರೂಪಾಯಿ ಹಾಕಿದ್ಬಿಟ್ರೆ ಆಯ್ತಪ್ಪ. 10 ಕೋಟಿ ರೂಪಾಯಿನ ಹಾಕಿದ್ರೆ ಎಷ್ಟು? 5 ತಿಂಗಳ ದುಡ್ಡು, ಇದು ಏನು ಪ್ರಾಧಿಕಾರ ದುಡ್ಡು 5 ತಿಂಗಳು ತಗಪ್ಪ ನೀವು ಅಂದ್ಬಿಟ್ಟು ಮುಗಿದೈತೆ. ಇನ್ನೇನ್ ಕೇಳಿರಿ ನೀವು? ಇನ್ನೇನ್ ಕೇಳಿವ್ ನಾವು? ಕರೆಂಟು ಒಂದ್ಸತಿ ಕರೆಂಟ್ ಹೋಗ್ಬಿಟ್ರೆ ಆಗೋಯ್ತು. ಅದನ್ನ ನಡ್ರೆ ಟಿಬೆಟಿ ಕಾಲೋನ್ಗೆ ಏನ್ ಮಾಡ್ತಾ ಇದಾರೆ ಇವರು? ಇವ್ರನ್ನ ಬೈಬೇಕಾ ಬೇಡ ಹೇಳಿ ಮತ್ತೆ? ನಾವು ನೀವು ಅಂತ ಬೈತಾ ಇದ್ದಾವ. ಇವ್ರಿಗೆಲ್ಲ ಏನ್ ಮಾಡ್ಬೇಕು ಗೊತ್ತಾ ನೆಕ್ಸ್ಟು? ಹಾಗಾಗಿ ನಮಗೂ ತಾಳ್ಮೆ ಕಳ್ಕೊಳ್ಳೋದು ಬೇಡಿ. ಆ ತಾಳ್ಮೆ ಒಳಗಡೆ ನಾವು ಹೇಳ್ತೀವಿ ಅಧಿಕಾರಿಗಳಿಗೆ, ಮಾಧ್ಯಮ ಮಿತ್ರರ ಮುಖಾಂತರ. ಇಲ್ಲಿ ಪೊಲೀಸ್ನವರು, ಸೆಕ್ರೆಟರಿಗಳು ಏನಿಲ್ಲ, ಇವ್ರಿಗೆಲ್ಲ ಏನಿಲ್ಲ. ಇಲ್ಲಿ ಎಲ್ಲ ಹೈ ಲೆವೆಲ್ ಅಧಿಕಾರಿಗಳು, ಹೈ ಲೆವೆಲ್ ಮಿನಿಸ್ಟ್ರುಗಳು. ಆ ಪಾಪ ಅವ್ರೇನ್ ಮಾಡ್ತಾರೆ? ಓ ಅಂದ್ರೆ ಬರ್ತಾರೆ, ಬರ್ತಾರೆ. ಇವ್ರವೆಲ್ಲ ಏನಿಲ್ಲ. ಪ್ರಾಧಿಕಾರದಲ್ಲಿ 2, 2.5 ಕೋಟಿ, 3 ಕೋಟಿ ಆಯ್ತದೆ. 10 ವರ್ಷ ದುಡ್ಡು ಒಂದ್ ವರ್ಷ ದುಡ್ಡು ನಿಮ್ಗೆ ಆಗಿರ್ತದೆ. ಹಾಗಾಗಿ ರಸ್ತೆ ಮಾಡೋದೇನು ಭಾರಿ ದೊಡ್ಡದಲ್ಲ, ಮಾಡೋ ಮನಸ್ಥಿತಿ ಇರ್ಬೇಕು. ಇಷ್ಟು ವರ್ಷ ನಿಮ್ನ ಸುಮಾರು 75 ವರ್ಷ ನಿಮ್ನ ಕಾಡರ ಅಂದ್ರೆ ಎಂತ ಬಂಡ್ರಿರ್ಬೋದು ಇವ್ರು. ಅದನ್ನ ಅನುಭವಿಸ್ಕೊಂಡು ನಾವೆಂತ ಬಂಡ್ರಿರ್ಬೋದು.
ಹಾಗಾಗಿ ಮುಂದಿನ ಮಕ್ಕಳಿಗೆ ನಿಮ್ಗೆ ಭವಿಷ್ಯ ಇರೋ ನಿಮ್ನೆಲ್ಲ ಎತ್ತಂಗಡಿಗಳು ಮಾಡಕ್ಕೆ ಪ್ಲಾನ್ ಮಾಡ್ತಾವ್ರೆ. ನೀವ್ ಯಾರು ಕಾಡು ಒಳಗಡೆ ಇರುವಾಗ ನೀವು ಸತ್ತರ ಗೆತ್ತರ ಆಚ್ ಹೋಗಿ ಆಚ್ ಹೋಗಿ ಏನಲ್ಲ ಅವರು ಈ ತರ ಕಿರುಕುಳ ಕೊಟ್ಟು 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 ಇತ್ತಲೇ ಒಂದಿನ ಹೊಂಟೋಗಾರೆ. ಈಗ ಚಂಗಡಿ ಗ್ರಾಮದಲ್ಲಿ ಯಾರು ಇಲ್ಲವೇ ಇಲ್ಲ. ಕಿರುಕುಳ ಕೊಟ್ಟು ಕೊಟ್ಟು ಆಚ್ ನಿಮ್ನು ಹಂಗೆ ಅವರು ಕೊಡ್ತಾ ಇರೋದೇ ಕಿರುಕುಳ. ನಿಮ್ನ ಆಚೆ ಹೋಗಿ ಏನಲ್ಲ ಅವರು ಒಳಗೆ ಈ ತರ ಗೇಟ್ಗಳು ಹಾಕೋದು, ತೊಂದ್ರೆ ಕೊಡೋದು, ಕೇಸ್ ಹಾಕೋದು. ಹಾಗಾಗಿ ಟೈಮ್ ಕೊಡಿ. ನೆಕ್ಸ್ಟ್ ಒಂದು ಮೀಟಿಂಗ್ ಮಾಡಿ ಆ ಚೆಕ್ ಪೋಸ್ಟ್ಗಳನ್ನ ಕಿತ್ತಾಕೋ. ಎಲ್ಲರೂ ಒಂದಿನ ಬನ್ನಿ. ಆಗ ಪೊಲೀಸ್ನವ್ರಿಗೆ ಹೇಳಿ ತಡಗಿರಿ ಹಾಕೊಂಡು ನಾವು ಸುಮ್ಮನಾಗಲ್ಲ. ಅವ್ರ ಮೇಲೂ ಕೇಸ್ ಕೊಡೋ, ಯಾರು ತಡೆ ಅರಣ್ಯ ಇಲಾಖೆಯವ್ರ ಮೇಲೂ ಕೊಡೋ, ಆ ಥರ ಕೊಡ್ತೀನಿ. ನೀವೆಲ್ಲ ರೆಡಿ ಆಗಿರಿ. ಹೆಣ್ಮಕ್ಳು ಬನ್ನಿ, ಒಂದ್ ವಾರ ಟೈಮ್ ಕೊಡಿ. ಮಾಡ್ಲಿಲ್ಲ DCಗೂ ನಾಳೆ ಹೇಳಿ ತೆಗಿಸ್ತೇವ್ರೆ ಮೇಡಮ್, ನಾವೇ ಬಂದು ಒದ್ದು ಕಿತ್ತಾಕ್ತೀವಿ.
ಹೇಳಿ ಹೇಳಿ.
ಸುಮ್ಮ ತಳ್ಳಿಬಿಟ್ರು ಉಂಟಿರತ್ತ ನೀವು, ನೀವೇನು ಕೇಳ್ಬೇಕು ಎಲ್ಲ ಹೋಗಿ ತಳ್ಳಿಬಿಟ್ರ ನಾವೊಂದ್ರೆ ಬೀಗ ಕಿತ್ತಾಕಿದಿ ಗೊತ್ತಾ? ನೀವು ಯಾರೇ ಇದ್ರೆ ಬೀಗ ಕಿತ್ತಾಕಿದ್ರಿ. ಹಾ, ಆಗ ನಾಳೆ ನೀವು ಇನ್ನೊಂದು ವಾರ ಟೈಮ್ ಕೊಡಿ ಮೇಡಮ್ಗೆ ಹೇಳಿ. ಅರಣ್ಯ ಇಲಾಖೆ ನೋಡಿ ಒಬ್ರು ಇಲ್ಲ ಕಳ್ಳರು. ಇವತ್ತು ಗೊತ್ತು ಎಲ್ಲರೂ ಸ್ಟ್ರೈಕ್ ಪೊಲೀಸ್ ಮುಖಾಂತರ ಇನ್ಫಾರ್ಮೇಶನ್ ಆಗದೆ ನೋಡಿ, ಕಳ್ಳರು ಒಬ್ರು ಇಲ್ಲಿ ಇಲ್ಲ. ಹಾ, ಇವ್ರಿಗೇನು ಸಂಬಳ ಕೊಡಲ್ವಾ? ಒಬ್ಬ ಇಲ್ಲಿ ಇಲ್ಲ, ಇಲ್ಲಿ ತಿಳ್ಕೊಳ್ಳಿ, ಇಲ್ಲಿ ಅವ್ರಿಗೆ ಎಷ್ಟಿತ್ತು ನಿಮ್ ಭಯ ಕಂಡ್ರೆ ಎಲ್ಲ ಖಾಲಿ ಮಾಡ್ಬಿಟ್ರ. ಅಲ್ಲಿ ಇಲ್ಲಿ ಇಲ್ಲಿ ನೀವು ಇಲ್ಲಿ ಕೂದತ್ತಿರ ಬಂದೇ ಬರ್ತಾರ. ನಿಮ್ಮೂರು ಯಾರು ಎಂಟ್ರಿ ಕೊಡ್ಬೇಡಿ, ಅದೇನ್ ಮಾಡ್ರೆ ಯಾರು ನೀವು ಸಹಾಯ ಮಾಡಬೇಡ್ರೆ. ನೀವು ಅದು ಬೆಂಕಿ ಎದ್ಗತ್ತ ಆನೆ ಬಂತ ನೀವು ಯಾರು ಅವರು ಸಹಾಯ ಮಾಡಬೇಡಿ. ನಾವು ಸಹಾಯ ಮಾಡಿದ ಅರಣ್ಯ ಇಲಾಖೆ ಏನು ಯಾವ ಅನ್ನ ತಿಂದಾರ ಅವರು? ಹಂದಿ ಹಾಲು ಕುಡ್ದಾರ? ಹಂದಿ ಹಾಲು ಕುಡ್ದಾರ? ಇನ್ ಮೊನ್ನೆ ಇಲ್ಲಿ ಗುಂಡಿ ಮಾಡ್ದಲ್ಲಿ ಆ ಟಿಬೆಟಿಯನ್ ತೆರೆದು ಹಾಕ್ಬಿಟ್ರೆ. ನಾನು ಹೋಗಿದ್ದೀನಿ ಮೊನ್ನೆ, ಮಿಡಿ ಕೊಚ್ಚಿಬಿಟ್ರೆ. ಅಂದ್ರೆ ಬೇರೆ ಒಂದ್ ಜಿಂಕೆ ಸೋತದ ಎಲ್ಲ ಓಡ್ಬಿಡ್ತಾರೆ. ಪೇಪರ್ ದೊಡ್ಡ ಆದ್ರೆ ಇವೇ ಅವು ಪ್ರಾಣಿಗಳಲ್ವಾ ಇವು? ಇದ್ರ ಹಾಲು ಕುಡಿಯಲ್ವಾ? ಫಾರೆಸ್ಟ್ ಇಲಾಖೆ ಹಂದಿ ಹಾಲು ತಿಂದಾರ? ಹಂದಿ ಆ ಕಕ್ಕ ತಿಂದಾರ ಅನ್ನ ಉಣ್ಣಲ್ವಾ? ಹಂಗಾಗಿ ನೀವು ಇದು ವಾಯ್ಸ್ ಮಾಡ್ಬೇಕು, ಎಲ್ಲರೂ ಮಾತಾಡ್ಬೇಕು. ಈಗ ಬರ್ತಾರೆ ಎಲ್ಲ ಓಟಾಗಿ ಕೈ ಮುಗಿತಾರೆ, ನಿಮ್ ಸೇವೆ ಮಾಡ್ತೀವಿ ಅಂತ. ನಿಮ್ದು 25,000 ಓಟ್ ಅದ ಈ ಕ್ಷೇತ್ರದಲ್ಲಿ, 25,000 ಓಟ್ ಅದ, ಎಲ್ಲ ಕೈ ಮುಗಿಯಾಕ್ ಬರ್ತಾರ.
ಗೇಟ್ ಹತ್ರ.
ಹಾಗಾಗಿ ಕೈ ಮುಗಿಕರ್ಗ ಬುದ್ಧಿ ಹೇಳಿ ನಾಳೆಯಿಂದ ಎಲ್ಲರೂ ಮನೆ ಸಾಯಂಕಾಲ ಗಂಟೆ ಕೂತ್ಕೊಂಡು, ಸಾಯಂಕಾಲ ಏನು ಕೂತ್ಕೊಳ್ಳಿ, ಬೆಳಿಗ್ಗೆ 11 ಗಂಟೆಗೆ ಬನ್ನಿ, 4 ಗಂಟೆಗೆ ಊರಿಗೆ ಹೋಗಿ.
ಹಾಂ, ಗೇಟ್. ಹಾಂ,
ನಿಮ್ಗೆ ಚಿರತೆ ಆನೆ ಅವಳಿ ಊರ್ಲಿ ಅಲ್ವಾ?
ಇಲ್ಲ ಇಲ್ಲ, ಈಗ ಪಂಚಾಯತಿ ಆಫೀಸ್ ಬರ್ತೀವಿ ಅದೇ.
ಉಳ್ಕೊಳ್ಳೋರು ಬೇಕಾದ್ರೆ ಉಳ್ಕೊಳ್ಳಿ, ಸಾಯಂಕಾಲ ಹಂಗೆ ಫ್ರೀ ಆಗಿದೆ ಅಂದ್ರೆ ಉಳ್ಕೊಳ್ಳಿ.
ಹಾಂ, ಪಂಚಾಯತಿ ಆಫೀಸ್ ನಾವೇ ಬರ್ತೀವಿ, ಅಲ್ಲಿ ಬರ್ರಿ ಪಂಚಾಯತಿ ಆಫೀಸ್.
ಯಾರು ನೀವೆಲ್ಲ ಸೇರ್ಕೊಂಡು ಎಲ್ಲರನ್ನೂ ಸೇರ್ಸ್ಕೊಂಡು ಇಲ್ಲಿ ನಾವೊಬ್ಬ ರಾಜಕೀಯ ಮಾಡ್ತೀನಿ, ನಾವೊಬ್ಬ ಯಾರು ಒಂದೂರವರು ಇಂಡಿಗ್ನಾಥರು ಒಬ್ರು ಬದುಕಕ್ಕಾಗಲ್ಲ, ಪಡ್ಸಲ್ನಾಥ ಹಾಳಾಗ್ಲಿ ಅಂದ್ರೆ ಇಂಡಿಗ್ನಾಥ ಬದುಕಕ್ಕಾಗಲ್ಲ.
ಆಯ್ತು ಆಯ್ತು, ಸರಿ, ಊಟ ಮಾಡ್ಕೊಂಡು ಬರ್ರಿ ಅಲ್ಲಿ. ಹಾಂ, ಮಾಡಿ.
ನೀವೆಲ್ಲರೂ ಒಗ್ಗಟ್ಟಾಗಿದ್ರೆ ಎಲ್ಲರೂ ಮಹದೇಶ್ವರನ ಬೆಟ್ಟ ನಿಮ್ನೆಲ್ಲ ಮತ್ತೆ ಇಲ್ಲಿರೋರ್ನು ಎತ್ತಾಕ್ಸ್ತಾರೆ.
ಹಾಂ, ಮಾಡ್ತೀನಿ ಈಗ.
ಏನಿಲ್ಲ ಅವ್ರ ನಾವ್ ವ್ಯಾಪಾರ ಮಾಡ್ಕೊಂಡು ಜೋರಾಗಿವಿ ಅಂತ ಇವ್ರನ್ನೂ ಬಿಡಲ್ಲ ಫಾರೆಸ್ಟು.
ರಾಜಗೋಪುರದ ಹತ್ರ ಹೋಗಿ ಹೋಗಿ ಕಾಲ್ ಮಾಡಿ, ರಾಜಗೋಪಾಲ್ ಅಂತ ಹೇಳ್ತಾರೆ ನೋಡಿ, 500 ರೂಪಾಯಿ ಐಟಮಲ್ಲಿ
ಇವ್ರೆಲ್ಲರೂ ಗಂಡಾಂತರ ಬರ್ತದೆ. ನೀವೆಲ್ಲ ಒಗ್ಗಟ್ಟಾಗಿ ಇಡೀ ನಿಮ್ ಸಮುದಾಯ, ಇಡೀ ರೈತರು ನೀವು ಒಗ್ಗಟ್ಟಾಗದೆ ಹೋದ್ರೆ ನಿಮ್ಮ ನಿಮ್ಮ ರಾಜಕೀಯಗಳನ್ನ ಬಿಟ್ಬಿಟ್ಟು ಆತಾಗ ಈ ಒಂದು ವಿಷಯದಲ್ಲಿ ನಾ ಇಲ್ಲಿ ಯಾರನ್ನು ನಾವು ಇದು ಮಾಡ್ತಾ ಇಲ್ಲ, ಇಲ್ಲಿ ಯಾರನ್ನು ನಾವು ಇದು ಮಾಡ್ತಾ ಇಲ್ಲ.
ಕೊಡಿ ಸರ್. ನೀವು ರಾಜಗೋಪುರ ಕೌಂಟ್ರಲ್ಲಿ ಹೋಗಿ ಕಾಲ್ ಮಾಡಿ ಕೊಡಿ ಅಲ್ಲಿ ಟಿಕೆಟ್ ಹೊಡಿ ಅವ್ರಿಗೆ,
ಉದ್ದೇಶ ನಮ್ಗೆ ಲೀಡ್ರ್ ಯಾವುದು ಅಂದ್ರೆ ನಮ್ಗೆ ರಸ್ತೆ, ನಮ್ಮ ಲೀಡ್ರ್ ಯಾವುದು ಅಂದ್ರೆ ಕರೆಂಟು, ನಮ್ಮ ಲೀಡ್ರ್ ಯಾವುದು ಅಂದ್ರೆ ನೀರು.
ಕೊಡಿ ಅವ್ರಿಗೆ. ನೀವು ಹೇಳಕ್ ಬರಲ್ಲ ಏನಿಲ್ಲ, ಏನು ಹೊಟ್ಟಿಗೆ
ಇಲ್ಲಿ ಯಾರು ಲೀಡ್ರ್ ಅಲ್ಲ, ಇಲ್ಲಿ ನಾ ಏನು ಲೀಡ್ರ್ ಅಲ್ಲ, ನೀವು ಲೀಡ್ರ್ ಅಲ್ಲ. ಲೀಡ್ರ್ ನಮ್ಗೆ ಕರೆಂಟು, ನೀರು, ರೋಡು, ನಮ್ಮ ಮೂಲಭೂತ ಸೌಕರ್ಯಗಳು, ನಮ್ಮ ಲೀಡ್ರು, ನಮ್ಮ ವಿಷಯ ಅದು. ಆ ಒಂದು ವಿಷಯ ಇಟ್ಕೊಂಡು ನೀವು ಮಾಡ್ಬೇಕಿಲ್ಲಿ. BJP Congress ದಳ ನನ್ನ ಬುಡ್ಬುಡಿ ಎತ್ತಾಗ ಅವೆಲ್ಲವಲ್ಲ, ಅವೆಲ್ಲ ನಮಗೆ ಇವೇ ಇವೇ. ಕಾಂಗ್ರೆಸ್ಸು ಅದೇ, BJP ಅದೇ, ದಳವೂ ಅದೇ, ನಾವು ಅದೇ. ಏನ್ ಹೇಳಿ ಎಲ್ರಿಗೂ ಅದೇ ತಾನೆ. BJP ಇದ್ರು ರೋಡ್ ಬೇಕು ತಾನೆ ಅವ್ನಿಗೆ, ಕಾಂಗ್ರೆಸ್ನವ್ರು ರೋಡ್ ಬೇಕು. ನೀವು ಬರೀ ನಮ್ಮ ರೈತರು ಮಾತ್ರ ಕೊಡಿ ರೋಡ, BJP ಕೊಡ್ಬೇಡಿ ಅಂದ್ರೆ, ಕಾಂಗ್ರೆಸ್ನವ್ರು ಕೊಡ್ಬೇಡಿ ಅಂದ್ರೆ.
ಕುಗ್ರಾಮದಲ್ಲಿ ವಾಸಿಸ್ತಾರಲ್ಲ ಜನ, ಅವರು ರೈತ ಸಂಘದ ಮೂಲಕ ಪ್ರತಿಭಟನೆ ಮಾಡ್ತಾವ್ರೆ.
ನೀವು ಯಾವ್ದು ವಿಡಿಯೋನೇ ಮಾಡ್ತಿಲ್ವಲ್ಲ ಸರ್ ಇವಾಗ?
ಮಾಡ್ತಾ ಇದ್ದೀನಲ್ಲ ಬ್ರದರ್, ಯಾಕೆ ನಮ್ಮ ಚಾನಲ್ ನೋಡ್ತಾ ಇಲ್ಲ ಅನ್ಸುತ್ತೆ ನೀವು?
ನೋಡ್ತಾ ಇರ್ತೀನಿ.
ನೋಡಿ, ಈ ವಿಡಿಯೋನೂ ಬರ್ತದೆ.
ಇದು ಬರುತ್ತಾ?
<laughs> ಹಾ, ಪ್ರಸಾರ ಮಾಡ್ತಿದ್ದೀವಿ.
ಮಹಾದೇವ.
ಬಂಧುಗಳೇ, ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೋಡಿ, ಈ ಒಂದು ಚೆಕ್ ಪೋಸ್ಟ್ನಲ್ಲಿ ರೈತ ಸಂಘದ ಮುಖಂಡರು ಮುಂದಿನ ದಿವಸ ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತೈತೆ ಕುಗ್ರಾಮದ ಜನತೆಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನ ಒದಗಿಸದಿದ್ದಲ್ಲಿ ಚುನಾವಣೆ ಬಹಿಷ್ಕಾರವನ್ನ ಮಾಡುವುದಾಗಿ ಮುನ್ನೆಚ್ಚರಿಕೆಯನ್ನ ನೀಡಿ ಹೊರಡ್ತಾ ಇದ್ದಾರೆ. ಸರ್, ಡೈಲಿ ದಿನವಿಡೀ ಈ ಒಂದು ಪ್ರತಿಭಟನೆ ಹೀಗೆ ಮುಂದುವರಿಯುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನ ನಮ್ಮ ಹೊನ್ನೂರು ಪ್ರಕಾಶ್ ರವರು, ರೈತ ಸಂಘದ ಅಧ್ಯಕ್ಷರು ಹೊನ್ನೂರು ಪ್ರಕಾಶ್ ರವರು ಮುನ್ನೆಚ್ಚರಿಕೆಯನ್ನ ನೀಡಿ ಹೊರಡ್ತಾ ಇದ್ದಾರೆ.